ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಹನ್ನೆರಡು ರಾಶಿಚಕ್ರಗಳಲ್ಲಿ ಅತ್ಯುತ್ತಮ ನಾಯಕತ್ವ ಗುಣ ಇರುವ ಗರ್ವ ಅಹಂಕಾರ ಕೆಲಸದಲ್ಲಿ ಶ್ರದ್ಧೆ ಮಾಡಬೇಕೆಂಬ ಹಠ ಇದ್ದರೆ ಛಲ ಬಿಡದ ತ್ರಿವಿಕ್ರಮನಂತೆ ಮಾಡುವ ಒಲ್ಲದ ಮನಸ್ಸಿನಲ್ಲಿ ಏನನ್ನೂ ಒಪ್ಪಿಕೊಳ್ಳದ ಸದಾ ನಗು ಮನಸ್ಸಿನ ಹಠಮಾರಿ ಸೊಕ್ಕಿನ ರಾಶಿಚಕ್ರ ಎಂದರೆ ಅದು ಸಿಂಹ ರಾಶಿ ಮಾತ್ರ ಇದು ಸಾಕಷ್ಟು ವಿಚಾರಗಳಿಗಾಗಿ ಇತರ ರಾಶಿಗಳಿಗಿಂತ ಸಿಂಹ ವಿಶಿಷ್ಟವಾಗಿದೆ ಸಿಂಹ ರಾಶಿಯ ಬಗ್ಗೆ ಪ್ರಾಥಮಿಕವಾಗಿ ತಿಳಿದಿರಬೇಕಾದ ಅಂಶಗಳು ವರ್ತನೆ ಗುಣ ಸ್ವಭಾವ ಯಾವ ರಾಶಿಯೊಂದಿಗೆ ಉತ್ತಮವಾಗಿ ಹೊಂದಾಣಿಕೆ ಆಗುತ್ತದೆ ಹಾಗೂ ಆಗುವುದಿಲ್ಲ ರಾಶಿಯ ಸಂಕೇತ ಅರ್ಥ ಏನು ಪ್ರೀತಿ ಹಾಗೂ ಲೈಂಗಿಕ ಜೀವನ ವೃತ್ತಿ ಜೀವನ ಮತ್ತು ಹಣ ಹೇಗಿರುತ್ತದೆ ಇತರೆ ಆಸಕ್ತಿಗಳ ಸಂಗತಿಗಳೇನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಅದಕ್ಕೂ ಮುಂಚೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಸಿಂಹ ರಾಶಿಯ ಪ್ರಾಥಮಿಕ ಸಿಂಹ ಸಿಂಹರಾಶಿಯ ಅಂಶ ಬೆಂಕಿ ಆಳುವ ಗ್ರಹ ಸೂರ್ಯ ಬಣ್ಣ ಚಿನ್ನದ ಬಣ್ಣ ಹಳದಿ ಆರೆಂಜ್ ಗುಣ ಸ್ಥಿರ ದಿನ ಭಾನುವಾರ ಅತ್ಯುತ್ತಮವಾಗಿ ಹೊಂದಾಣಿಕೆ ಮಾಡಿಕೊಳ್ಳಬಹುದಾದ ರಾಶಿ ಚಕ್ರಗಳು ಕುಂಭ ಮಿಥುನ ಅದೃಷ್ಟ ಸಂಖ್ಯೆ ಒಂದು ಮೂರು ಹತ್ತು ಹತ್ತೊಂಬತ್ತು ರಾಶಿಯ ದಿನಾಂಕ ಜುಲೈ ಇಪ್ಪತ್ತ್ ಮೂರು ರಿಂದ ಆಗಸ್ಟ್ ಇಪ್ಪತ್ತೆರಡು ಸಿಂಹರಾಶಿಯಲ್ಲಿ ಜನಿಸಿದ ಜನರು ಯಾವುದೇ ಕೆಲಸವನ್ನು ಹೃದಯದಿಂದ ಮಾಡುತ್ತಾರೆ ಈ ರಾಶಿಯ ಜನರು ಮಾತನಾಡಲು ಇಷ್ಟಪಡುತ್ತಾರೆ ಇವರು ಸುತ್ತಿ ಬಳಸಿ ಏನನ್ನೂ ಹೇಳುವುದಿಲ್ಲ ಅದು ಅವರಿಗೆ ಇಷ್ಟವಾಗುವುದಿಲ್ಲ ಕೂಡ ಹಾಗಾಗಿ ಈ ರಾಶಿಯ ಜನರು ಈ ಸಂಬಂಧದಲ್ಲಿ ತೊಂದರೆಗೆ ಸಿಲುಕುತ್ತಾರೆ ಈ ರಾಶಿಯ ಜನರು ಮೌನವಾಗಿರಲು ಇಷ್ಟಪಡುವುದಿಲ್ಲ ಸೂರ್ಯದೇವನ ಪ್ರಭಾವದಿಂದಾಗಿ ಸಿಂಹರಾಶಿಯ ಜನರು ಸಂಘಟನೆಯಲ್ಲಿ ಸಾಕಷ್ಟು ಶಕ್ತಿಯನ್ನು ವ್ಯಯಿಸುತ್ತಾರೆ ಅವರ ಕುಟುಂಬದ ಸುರಕ್ಷತೆ ಮತ್ತು ಅವರ ಸುರಕ್ಷತೆಗೆ ಬದ್ಧರಾಗಿದ್ದಾರೆ ಈ ರಾಶಿಯ ಜನರು ತಮ್ಮ ಲಾಭಕ್ಕಾಗಿ ಏನು ಬೇಕಾದರೂ ಮಾಡುತ್ತಾರೆ ಕೆಲವೊಮ್ಮೆ ತಮ್ಮ ಅಗತ್ಯಗಳನ್ನು ಪೂರೈಸಲು ಇತರರನ್ನು ನಿರ್ಲಕ್ಷಿಸುತ್ತಾರೆ ಅವರು ರಾಜನಂತೆ ಬದುಕಲು ಇಷ್ಟಪಡುತ್ತಾರೆ ಅವರು ಎಂದಿಗೂ ಇತರರ ಯಶಸ್ಸಿನ ಬಗ್ಗೆ ಅಸೂಹೆ ಪಡುವುದಿಲ್ಲ ಆದರೆ ಸಿಂಹರಾಶಿಯವರು ಯಾವಾಗಲೂ ಸಹಾಯಕ್ಕಾಗಿ ಮುಂದಾಗುತ್ತಾರೆ ಇವರು ಒಂದೇ ಕಡೆ ನಿಲ್ಲುವ ಜಾಯಮಾನದವರಲ್ಲ ಸಿಂಹರಾಶಿಯಲ್ಲಿ ಜನಿಸಿದ ಜನರು ತಮಾಷೆಯ ಸ್ವಭಾವದವರಾಗಿರುತ್ತಾರೆ ಅವರು ಬೇರೆಯವರೊಂದಿಗೆ ಸುಲಭವಾಗಿ ಬೆರೆಯುತ್ತಾರೆ ಗುರಿ ಮುಟ್ಟುವ ಆತ್ಮವಿಶ್ವಾಸ ಮತ್ತು ವೇಗ ಯಾವಾಗಲೂ ಇರುತ್ತದೆ ಆದಾಗ್ಯೂ ಕೆಲವೊಮ್ಮೆ ಅವರು ತಮ್ಮ ಧ್ಯಾನದಿಂದ ವಿಮುಖರಾಗುತ್ತಾರೆ ಸಿಂಹ ರಾಶಿಯವರಿಗೆ ತಮ್ಮ ಭವಿಷ್ಯದ ಬಗ್ಗೆ ಸ್ಪಷ್ಟ ಚಿತ್ರಣ ಇರುತ್ತದೆ ಕೆಲವರು ತಮ್ಮ ಕುಟುಂಬಕ್ಕೆ ಸಂಪೂರ್ಣವಾಗಿ ಬದ್ಧವಾಗಿರುತ್ತಾರೆ ಆದರೆ ಭವಿಷ್ಯವನ್ನು ರೂಪಿಸುವಲ್ಲಿ ಅವರಿಗೆ ಮನಸ್ಸು ಇರುವುದಿಲ್ಲ ಈ ರಾಶಿಯವರು ಸರಿಯಾದ ಮಾರ್ಗವನ್ನು ಅನುಸರಿಸಿದರೆ ಮತ್ತು ದುರಹಂಕಾರವನ್ನು ಬಿಟ್ಟರೆ ಸಾಕಷ್ಟು ಖ್ಯಾತಿಯನ್ನು ಪಡೆಯುತ್ತಾರೆ ಉತ್ತಮ ಆದಾಯವನ್ನು ಗಳಿಸುತ್ತಾರೆ ಆದರೆ ಈ ರಾಶಿಚಕ್ರದ ಕೆಲವು ಜನರು ತಮ್ಮ ಅಹಂಕಾರದಿಂದ ಅನೇಕ ಬಾರಿ ಅಸಮಾಧಾನಗೊಳ್ಳುತ್ತಾರೆ ಮತ್ತು ತಪ್ಪಾದ ಹಾದಿಯಲ್ಲಿ ನಡೆಯಲು ಪ್ರಾರಂಭಿಸುತ್ತಾರೆ ಇದರಿಂದಾಗಿ ಅವರಿಗೆ ಭವಿಷ್ಯ ಇರುವುದಿಲ್ಲ ಈ ರಾಶಿಯ ಜನರು ಸ್ವಭಾವದಲ್ಲಿ ತುಂಬಾ ಕರುಣಾಮಯಿ ಮತ್ತು ಸಹಾನುಭೂತಿ ಹೊಂದಿದ್ದಾರೆ ಸಿಂಹ ರಾಶಿಯವರೊಂದಿಗೆ ಹೊಂದಾಣಿಕೆ ಆಗದೇ ಇರುವ ರಾಶಿ ಚಕ್ರಗಳು ವೃಶ್ಚಿಕ ರಾಶಿ ಸಿಂಹರಾಶಿಯವರು ಯಾವಾಗಲೂ ಗಮನ ಕೇಂದ್ರವಾಗಿರಬೇಕು ಆದರೆ ವೃಶ್ಚಿಕ ರಾಶಿಯವರಿಗೆ ಇದು ಜೀವಂತ ದುಸ್ವಪ್ನವಾಗಿದೆ ಅವರು ತಮ್ಮದೇ ಮನಸ್ಥಿತಿ ಉಳ್ಳವರ ಜತೆ ಸಮಯವನ್ನು ಕಳೆಯುತ್ತಾರೆ ಮತ್ತು ಒಟ್ಟು ನಿಯಂತ್ರಣವನ್ನು ಹೊಂದಿರುತ್ತಾರೆ ಸಿಂಹರಾಶಿ ಅದನ್ನು ಸುಲಭವಾಗಿ ಬಿಟ್ಟುಕೊಡಲು ಸಿದ್ಧರಿಲ್ಲ ವೃಷಭ ರಾಶಿ ಸಂಬಂಧಗಳಲ್ಲಿ ನಕಾರಾತ್ಮಕ ಮತ್ತು ಸಕಾರಾತ್ಮಕ ಗುಣಲಕ್ಷಣಗಳ ಸರಿಯಾದ ಸಮತೋಲನ ಇರಬೇಕು ಸಿಂಹ ಮತ್ತು ವೃಷಭ ರಾಶಿಯಲ್ಲಿ ಸಂಬಂಧಗಳಿಗೆ ಇದು ಒಂದು ಸಮಸ್ಯೆಯಾಗಿದೆ ಏಕೆಂದರೆ ಅವರಿಬ್ಬರು ಸ್ವಲ್ಪ ಸೋಮಾರಿಯಾದ ಅರ್ಥವನ್ನು ಹೊಂದಿದ್ದಾರೆ ಅಥವಾ ಪ್ರಯತ್ನವನ್ನು ಮಾಡುವುದೇ ಇಲ್ಲ ಸಿಂಹ ರಾಶಿಯೊಂದಿಗೆ ಉತ್ತಮವಾಗಿ ಹೊಂದಾಣಿಕೆ ಆಗುವ ರಾಶಿ ಚಕ್ರಗಳು ಧನುರಾಶಿ ರಾಶಿ ರಾಶಿ ಮತ್ತೊಂದು ಬೆಂಕಿಯ ಚಿಹ್ನೆಯಾಗಿದ್ದು ಒಂದು ಬೆಂಕಿ ರಾಶಿಯೊಂದಿಗೆ ಇನ್ನೊಂದು ಬೆಂಕಿ ಹೋರಾಡುವುದು ಒಳ್ಳೆಯದು ಧನು ರಾಶಿಯವರು ಲವಲವಿಕೆಯ ಮತ್ತು ಸಕಾರಾತ್ಮಕ ಜೀವನ ದೃಷ್ಟಿಕೋನವನ್ನು ಹೊಂದಿದ್ದು ಅದು ಸಿಂಹ ರಾಶಿಯವರಿಗೆ ಚೆನ್ನಾಗಿ ಹೊಂದಿಕೆಯಾಗುತ್ತದೆ ರಾಶಿ ಮೇಷ ಸಿಂಹ ಎರಡೂ ಭಾವೋದೃತ್ತ ಬೆಂಕಿಯ ರಾಶಿಗಳು ಅತ್ಯುತ್ತಮ ಹಾಗೂ ವಿಭಿನ್ನ ಸಂಬಂಧಗಳನ್ನು ಹೊಂದಿರುತ್ತಾರೆ ಕೆಲವು ಅಸೂಯೆ ಇರಬಹುದು ಆದರೆ ಅವರ ನಿಷ್ಠಾವಂತ ಸ್ವಭಾವವು ವಿಷಯಗಳನ್ನು ಪರಿಹರಿಸುತ್ತದೆ ಮತ್ತು ಅವರಿಬ್ಬರು ಉತ್ತಮ ಹೋರಾಟವನ್ನು ನಡೆಸಲು ಸಿದ್ಧರಿದ್ದಾರೆ ಹಾಗೂ ಶೀಘ್ರವಾಗಿ ನಿರ್ಣಯಕ್ಕೆ ಬರುತ್ತಾರೆ ಸಿಂಹರಾಶಿಯಲ್ಲಿ ಜನಿಸಿದ ಜನರು ವೈವಾಹಿಕ ಜೀವನದ ಬಗ್ಗೆ ತುಂಬ ಗಂಭೀರವಾಗಿರುತ್ತಾರೆ ತಮ್ಮ ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಾರೆ ಅವರು ಸಂಗಾತಿಯ ಬಗೆಗೆ ಬಹಳ ಉದಾರರಾಗಿರುತ್ತಾರೆ ಅವರು ಪೋಷಕರು ಮತ್ತು ಒಡಹುಟ್ಟಿದವರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರುತ್ತಾರೆ ಅವರ ಪ್ರತಿಯೊಂದು ಅಗತ್ಯವನ್ನು ಪೂರೈಸಲು ನಿರಂತರವಾಗಿ ಶ್ರಮ ಅವರ ಆಕಾಂಕ್ಷೆಗಳು ಬಹಳ ದೊಡ್ಡದಾಗಿರುತ್ತದೆ ಆದರೆ ಅವುಗಳನ್ನು ಪೂರೈಸಲು ಅವರು ಯಾವುದೇ ಗಂಭೀರ ಪ್ರಯತ್ನವನ್ನು ಮಾಡುವುದಿಲ್ಲ ಈ ರಾಶಿಯ ಜನರು ತುಂಬಾ ಆಕ್ರಮಣಕಾರಿ ಆಗುತ್ತಾರೆ ಬೇಗನೆ ಕೋಪಗೊಳ್ಳುತ್ತಾರೆ ಮತ್ತು ಸಣ್ಣ ಮಾತಿನಲ್ಲಿ ದುಃಖಿತರಾಗುತ್ತಾರೆ ಸ್ವಭಾವದಲ್ಲಿ ಸಾಕಷ್ಟು ಮೊಂಡುತನವಿರುತ್ತದೆ ಕೆಲವೊಮ್ಮೆ ಅವರು ಏನು ಮಾಡುತ್ತಾರೆ ಅದೇ ಸರಿ ಎಂದು ಭಾವಿಸುತ್ತಾರೆ ಮತ್ತು ಅದಕ್ಕಾಗಿ ಅವರು ಕೊನೆಯವರೆಗೂ ಅಚಲವಾಗಿರುತ್ತಾರೆ ಅವರು ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮ ಮನಸ್ಸನ್ನು ಹೊಂದಿರುತ್ತಾರೆ ಅವರು ತಮ್ಮ ಮನಸ್ಸಿನಲ್ಲಿ ಧರ್ಮವನ್ನು ಅನುಸರಿಸುತ್ತಾರೆ ಅವರು ಸಂಪೂರ್ಣವಾಗಿ ದೇವರ ಬಗ್ಗೆ ಭಕ್ತಿಯಿಂದ ಇರುತ್ತಾರೆ ಅವರು ಮುಕ್ತ ಮನಸ್ಸಿನವರು ಆದರೆ ಧರ್ಮದ ವಿಷಯದಲ್ಲಿ ಸಾಂಪ್ರದಾಯಿಕ ತತ್ವಗಳನ್ನು ಅನುಸರಿಸುತ್ತಾರೆ ಸಿಂಹರಾಶಿಯ ಜನರು ಬೇರೆಯವರನ್ನು ಮುನ್ನಡೆಸಲು ಇಷ್ಟಪಡುತ್ತಾರೆ ಅದರಲ್ಲಿ ಯಶಸ್ವಿಯಾಗುತ್ತಾರೆ ಅವರು ಹೊಸ ಸಂಗತಿಗಳನ್ನು ಪಡೆಯಲು ಹಾತೊರೆಯುತ್ತಿರುತ್ತಾರೆ ತಂತ್ರಜ್ಞಾನದ ಪ್ರಪಂಚದ ಬಗ್ಗೆ ಸಾಕಷ್ಟು ಪ್ರೀತಿಯನ್ನು ಹೊಂದಿದ್ದಾರೆ ಸಿಂಹರಾಶಿಯ ಜನರು ತಮ್ಮ ವೃತ್ತಿಜೀವನದಲ್ಲಿ ಬಹಳ ಯಶಸ್ವಿಯಾಗಿರುತ್ತಾರೆ ಅವರು ಸರಿಯಾದ ವೃತ್ತಿ ಜೀವನವನ್ನು ಆರಿಸಿಕೊಳ್ಳುತ್ತಾರೆ ಆದರೂ ಅವರೊಳಗೆ ಸಾಕಷ್ಟು ಸೋಮಾರಿತನ ಇರುತ್ತದೆ ಆರಾಮದಾಯಕ ಜೀವನವನ್ನು ನಡೆಸುವುದು ಅವರಿಗೆ ತುಂಬಾ ಸಂತೋಷ ನೀಡುತ್ತದೆ ಈ ಜನರು ತಮ್ಮನ್ನು ಜನ ಹೊಗಳಬೇಕೆಂದು ಬಯಸುತ್ತಾರೆ ಈ ರಾಶಿಯ ಜನರು ಸ್ವಲ್ಪ ಮಟ್ಟಿಗೆ ಪ್ರಾಬಲ್ಯ ಹೊಂದಿದ್ದಾರೆ ಮತ್ತು ಅವರು ಸಹ ಅಂತಹ ಪರಿಸ್ಥಿತಿಯಲ್ಲಿ ಬದುಕಲು ಇಷ್ಟಪಡುತ್ತಾರೆ ಕೆಲವೊಮ್ಮೆ ಅವರು ಏನನ್ನೂ ಮಾಡದಿದ್ದರೂ ಎಲ್ಲವೂ ಅವರಿಗೆ ಸಿಗುತ್ತದೆ ಎಂದು ಅವರು ಭಾವಿಸುತ್ತಾರೆ ಆದರೆ ಅವರ ಉದಾರ ಹೃದಯದಿಂದಾಗಿ ಎಲ್ಲರೂ ಸಂತೋಷವಾಗಿ ಕಾಣಬೇಕೆಂದು ಅವರು ಬಯಸುತ್ತಾರೆ ಈ ರಾಶಿಯ ಜನರು ಸಂಪತ್ತನ್ನು ಸಂಗ್ರಹಿಸುವಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೆಯುವುದಿಲ್ಲ ಆದರೆ ಜೀವನದ ಅತ್ಯುನ್ನತ ಶಿಖರವನ್ನು ತಲುಪಲು ಯಾವಾಗಲೂ ಉತ್ಸುಕರಾಗುತ್ತಾರೆ ಅವರು ಅತ್ಯಾಕರ್ಷಕ ಕೆಲಸ ಮಾಡಲು ಮತ್ತು ಕಾರ್ಯಕ್ರಮಕ್ಕೆ ಹಾಜರಾಗಲು ಇಷ್ಟಪಡುತ್ತಾರೆ ಸಿಂಹ ರಾಶಿಯ ಜನರು ತಮ್ಮ ಸಮಸ್ಯೆಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಪರಿಹರಿಸುವಲ್ಲಿ ಪರಿಣತರಾಗಿದ್ದಾರೆ ಅವರು ತುಂಬಾ ನಿಷ್ಠಾವಂತರು ಮತ್ತು ಸ್ನೇಹಿತರನ್ನು ಬೆಂಬಲಿಸುತ್ತಾರೆ ಸಿಂಹರಾಶಿಯ ಜನರು ಮಾತನಾಡಲು ಇಷ್ಟಪಡುತ್ತಾರೆ ಈ ವಿಷಯದಲ್ಲಿ ಅವರು ಅನೇಕ ಬಾರಿ ಮೆಚ್ಚುಗೆಗೆ ಪಾತ್ರರಾಗುತ್ತಾರೆ ಇವರು ನೇರವಾಗಿ ಮಾತನಾಡುವುದರಿಂದ ಬಂಧದಲ್ಲಿ ತೊಂದರೆಗೆ ಸಿಲುಕುತ್ತಾರೆ ಸಿಂಹರಾಶಿಯ ಜನರು ಇತರರ ಯಶಸ್ಸಿನ ಬಗ್ಗೆ ಎಂದಿಗೂ ಅಸೂಯೆ ಪಟ್ಟವರಲ್ಲ ಅವರು ಯಾವಾಗಲೂ ಸಹಾಯಕ್ಕಾಗಿ ಮುಂದಾಗುತ್ತಾರೆ ಸಿಂಹರಾಶಿಯ ಜನರು ಸಂಘಟನೆಗಾಗಿ ಸಾಕಷ್ಟು ಶಕ್ತಿಯನ್ನು ವ್ಯಯಿಸುತ್ತಾರೆ ಅವರ ಕುಟುಂಬದ ಸುರಕ್ಷತೆಗೆ ಬದ್ಧರಾಗಿದ್ದಾರೆ ಸಿಂಹರಾಶಿಯ ಜನರು ತಮ್ಮನ್ನು ಜನರು ಹೊಗಳಬೇಕೆಂದು ಇಷ್ಟಪಡುತ್ತಾರೆ ಅವರು ಧಾರ್ಮಿಕ ಕಾರ್ಯಗಳಲ್ಲಿ ಮನಸ್ಸನ್ನು ಹೊಂದಿರುತ್ತಾರೆ ಅವರು ತಮ್ಮ ಮನಸ್ಸಿನಲ್ಲಿ ಧರ್ಮವನ್ನು ಅನುಸರಿಸುತ್ತಾರೆ ಸಿಂಹರಾಶಿಯವರ ಪ್ರೀತಿ ಹಾಗೂ ಲೈಂಗಿಕ ಜೀವನ ಹೇಗಿರುತ್ತದೆ ಅಗ್ನಿ ಸಿಂಹ ಸಿಂಹರಾಶಿಯು ಭಾವೋದ್ಯಕ್ತ ಮತ್ತು ಪ್ರಾಮಾಣಿಕವಾಗಿದೆ ಮತ್ತು ಅವರು ತಮ್ಮ ಭಾವನೆಗಳನ್ನು ಸುಲಭವಾಗಿ ಮತ್ತು ಸ್ಪಷ್ಟತೆಯಿಂದ ತೋರಿಸುತ್ತಾರೆ ಪ್ರೀತಿಯಲ್ಲಿರುವಾಗ ಅವರು ವಿನೋದ ನಿಷ್ಠಾವಂತ ಗೌರವಾನ್ವಿತ ಮತ್ತು ತಮ್ಮ ಪ್ರೀತಿಪಾತ್ರರ ಕಡೆಗೆ ಬಹಳ ಉದಾರವಾಗಿರುತ್ತಾರೆ ಅವರು ಯಾವುದೇ ಸಂಬಂಧದಲ್ಲಿ ನಾಯಕನ ಪಾತ್ರವನ್ನು ವಹಿಸುತ್ತಾರೆ ಮತ್ತು ಅವರ ಸ್ವತಂತ್ರತೆಯನ್ನು ಬಲವಾಗಿ ಅವಲಂಬಿಸುತ್ತಾರೆ ಇದು ಕೆಲವೊಮ್ಮೆ ತಮ್ಮ ಸಂಗಾತಿಗೆ ಬೇಸರವನ್ನುಂಟು ಮಾಡುತ್ತದೆ ವಿಶೇಷವಾಗಿ ಅವರು ತಮ್ಮ ಇಚ್ಛೆಯನ್ನು ಹೇರಲು ಪ್ರಾರಂಭಿಸಿದರೆ ಮತ್ತು ಮೊದಲಿಗೆ ಸಂಘಟಿಸಲು ತಮ್ಮದಲ್ಲದ ವಿಷಯಗಳನ್ನು ಸಂಘಟಿಸಲು ಪ್ರಾರಂಭಿಸಿದರೆ ಸಂಗಾತಿಗೆ ಇಷ್ಟವಾಗದೇ ಇರಬಹುದು ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ಪಾಲುದಾರನ ಅಗತ್ಯವಿರುತ್ತದೆ ಅವರು ಸ್ವಯಂ ಅರಿವುಳ್ಳ ಸಮಂಜಸವಾದ ಮತ್ತು ಅವರಂತೆಯೇ ಬೌದ್ಧಿಕ ಮಟ್ಟದಲ್ಲಿರುತ್ತಾರೆ ಅವರ ಪಾಲುದಾರರು ತಮ್ಮನ್ನು ತಾವು ವ್ಯಕ್ತಪಡಿಸಲು ಮತ್ತು ಹೋರಾಡಲು ಹಿಂಜರಿಯಬೇಕಿಲ್ಲ ಸಿಂಹರಾಶಿಯವರ ಲೈಂಗಿಕ ಜೀವನವು ಒಂದು ಸಾಹಸ ವಿನೋದ ಮತ್ತು ಅತ್ಯಂತ ಶಕ್ತಿಯುತವಾಗಿದೆ ಇದು ಲೈಂಗಿಕತೆ ಮತ್ತು ಪ್ರೀತಿಯ ನಡುವಿನ ಗಡಿಗಳ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆಯನ್ನು ಹೊಂದಿರುವ ವ್ಯಕ್ತಿ ಆದರೆ ಅವರ ಲೈಂಗಿಕ ಜೀವನದ ಗುಣಮಟ್ಟಕ್ಕೆ ಅನ್ಯೋನ್ಯತೆ ಮತ್ತು ಭಾವನಾತ್ಮಕ ಸಂಪರ್ಕ ಎಷ್ಟು ಮುಖ್ಯ ಎಂಬುದನ್ನು ನೋಡಲು ವಿಫಲವಾಗಬಹುದು ಅರ್ಥಪೂರ್ಣ ಸಂಬಂಧದಲ್ಲಿ ನಿಜವಾದ ತೃಪ್ತಿಯನ್ನು ಕಂಡುಕೊಳ್ಳಲು ಪ್ರತಿಯೊಬ್ಬ ಸಿಂಹ ರಾಶಿಯವರು ಅವರ ಅರಿವಿನ ಮೂಲಕ ಹೋರಾಡಲು ಮತ್ತು ಅವರ ಸೂಕ್ಷ್ಮ ಉಪಪ್ರಜ್ಞೆ ಕೇಂದ್ರವನ್ನು ತಲುಪಲು ಪಾಲುದಾರರ ಅಗತ್ಯವಿದೆ ಸಿಂಹರಾಶಿಯವರ ಸ್ನೇಹಿತರು ಮತ್ತು ಕೌಟುಂಬಿಕ ಸಂಬಂಧ ಹೇಗಿದೆ ಸ್ನೇಹಿತರು ಸಿಂಹರಾಶಿಯವರು ಉದಾರ ನಿಷ್ಠಾವಂತ ಮತ್ತು ನಿಜವಾದ ನಿಷ್ಠಾವಂತ ಸ್ನೇಹಿತ ನಿರ್ದಿಷ್ಟ ಗೌರವ ಮತ್ತು ವೈಯಕ್ತಿಕ ಮೌಲ್ಯಗಳಿಗೆ ಬದ್ಧತೆಯಿಂದ ಇರುವವರು ಇತರರಿಗೆ ಸಹಾಯ ಮಾಡುವ ಅವಶ್ಯಕತೆಯೊಂದಿಗೆ ಜನಿಸಿದ ಅವರು ಸಾಕಷ್ಟು ಸಮಯ ಮತ್ತು ಶಕ್ತಿಯನ್ನು ತೆಗೆದುಕೊಂಡರೂ ಸಹ ಸಹಾಯ ಮಾಡುತ್ತಾರೆ ಬಲವಾದ ಮತ್ತು ವಿಶ್ವಾಸಾರ್ಹರಾದ ಇವರು ಬಹುತೇಕ ಎಲ್ಲರನ್ನೂ ಆಕರ್ಷಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಮತ್ತು ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಜನರೊಂದಿಗೆ ಆತಿಥ್ಯ ವಹಿಸುವ ಶಕ್ತಿಯನ್ನು ಹೊಂದಿದ್ದಾನೆ ಅವರು ವಿರಳವಾಗಿ ಏಕಾಂಗಿಯಾಗಿರುತ್ತಾರೆ ಏಕೆಂದರೆ ಇತರರೊಂದಿಗಿನ ಸಂವಹನವು ಅವರಿಗೆ ಅಗತ್ಯವಿರುವ ಸ್ವಾಭಿಮಾನ ಮತ್ತು ಅರಿವಿನ ಅರ್ಥವನ್ನು ನೀಡುತ್ತದೆ ಆದರೆ ವೇಗವನ್ನು ಉಳಿಸಿಕೊಳ್ಳಲು ಮತ್ತು ಅವರು ಹೋದಲ್ಲೆಲ್ಲ ಅವರು ಸಾಗಿಸುವ ಹೆಚ್ಚಿನ ಶಕ್ತಿಯನ್ನು ಅನುಸರಿಸುವಂಥ ಸ್ನೇಹಿತರನ್ನು ಹುಡುಕುವಲ್ಲಿ ತೊಂದರೆ ಉಂಟಾಗಬಹುದು ಕುಟುಂಬ ಕುಟುಂಬದ ವಿಷಯಗಳು ಸಿಂಹ ರಾಶಿಯವರಿಗೆ ಮೊದಲ ವಿಷಯವೇನಲ್ಲ ಬಹುಪಾಲು ತಮ್ಮ ಕಡೆಗೆ ಅವರ ಪ್ರಾಮುಖ್ಯತೆ ಇರುತ್ತದೆ ಅವರು ಆದಷ್ಟು ಬೇಗ ಸ್ವತಂತ್ರರಾಗುತ್ತಾರೆ ಇನ್ನು ಸಿಂಹ ತಮ್ಮ ಪ್ರೀತಿಪಾತ್ರರನ್ನು ರಕ್ಷಿಸಲು ಏನು ಬೇಕಾದರೂ ಮಾಡುತ್ತಾರೆ ಸಿಂಹರಾಶಿಯವರ ವೃತ್ತಿಜೀವನ ಮತ್ತು ಹಣ ಹೇಗೆ ಇರುತ್ತೆ ಸಿಂಹರಾಶಿಯವರು ಆಶಾವಾದಿಗಳಾಗಿದ್ದಾರೆ ಮತ್ತು ಒಮ್ಮೆ ಅವರು ತಮ್ಮ ಕೆಲಸಕ್ಕೆ ಅರ್ಪಿಸಿಕೊಂಡರೆ ಎಲ್ಲವನ್ನೂ ಸರಿಯಾಗಿ ಮಾಡುತ್ತಾರೆ ಅವರು ತಮ್ಮನ್ನು ತಾವು ಕಂಡುಕೊಳ್ಳುವ ಅತ್ಯುತ್ತಮ ಸನ್ನಿವೇಶವೆಂದರೆ ತಮ್ಮದೇ ಆದ ಮೇಲಧಿಕಾರಿಗಳಾಗಿರುವುದು ಅಥವಾ ಇತರರನ್ನು ತಮ್ಮ ಮೇಲಧಿಕಾರಿಗಳಿಂದ ಸಾಧ್ಯವಾದಷ್ಟು ಕಡಿಮೆ ನಿಯಂತ್ರಣದೊಂದಿಗೆ ನಿರ್ವಹಿಸುವುದು ನಟನೆ ಮತ್ತು ಮನರಂಜನೆಯಂತಹ ಕಲಾತ್ಮಕ ಪ್ರತಿಭೆಗಳ ಮುಕ್ತ ಅಭಿವ್ಯಕ್ತಿಗೆ ಅವಕಾಶ ನೀಡುವ ಉದ್ಯೋಗಗಳು ಸಿಂಹರಾಶಿಗೆ ಸೂಕ್ತವಾಗಿವೆ ನಿರ್ವಹಣೆ ಶಿಕ್ಷಣ ಮತ್ತು ರಾಜಕೀಯ ಕೂಡ ಉತ್ತಮವಾದ ಕ್ಷೇತ್ರವಾಗಿದೆ ಹಾಗೆಯೇ ಅವರನ್ನು ನಾಯಕತ್ವದ ಸ್ಥಾನಕ್ಕೆ ತರುವ ಯಾವುದೂ ಸಹಜವಾಗಿಯೇ ಅವರಿಗೆ ಸೂಕ್ತವಾಗಿರುತ್ತದೆ ಹಣ ಆಧುನಿಕ ಮತ್ತು ಟ್ರೆಂಡಿ ವಸ್ತುಗಳನ್ನು ಸಿಂಹರಾಶಿಯವರು ಇಷ್ಟಪಡುತ್ತಾರೆ ಮತ್ತು ಹಣವು ಅವರಿಗೆ ಸುಲಭವಾಗಿ ಬಂದರೂ ಕಡಿಮೆ ಜವಾಬ್ದಾರಿಯುತವಾಗಿ ಖರ್ಚು ಮಾಡುತ್ತಾರೆ ಅತ್ಯಂತ ಉದಾರ ಅವರು ಅನೇಕ ಸ್ನೇಹಿತರಿಗೆ ಹಣಕಾಸಿನ ಸಹಾಯವನ್ನು ನೀಡಬಲ್ಲರು ಇದು ಯಾವಾಗಲೂ ಬುದ್ಧಿವಂತ ಎಂದು ಸಾಬೀತುಪಡಿಸದಿದ್ದರೂ ಅದು ಯಾವಾಗಲೂ ಅವರಿಗೆ ಒಳ್ಳೆಯದನ್ನುಂಟು ಮಾಡುತ್ತದೆ ಸಿಂಹರಾಶಿಯ ಗುಣ ಸ್ವಭಾವ ಸಾಮರ್ಥ್ಯಗಳು ಸೃಜನಶೀಲ ಭಾವೋದ್ರಿಕ್ತ ಉದಾರ ಒಳ್ಳೆಯ ಹೃದಯವಂತರು ಹರ್ಷಚಿತ್ತ ಹಾಸ್ಯಮಯ ದೌರ್ಬಲ್ಯಗಳು ಸೊಕ್ಕು ಹಠಮಾರಿ ಸ್ವಾರ್ಥಿ ಸೋಮಾರಿ ಸಂದರ್ಭಕ್ಕೆ ಒಗ್ಗದ ಸಿಂಹರಾಶಿಯ ಇಷ್ಟಗಳು ರಂಗಭೂಮಿ ರಜಾದಿನ ಮೆಚ್ಚುಗೆ ಪಡೆಯುವುದು ದುಬಾರಿ ವಸ್ತುಗಳು ಗಾಢ ಬಣ್ಣಗಳು ಸ್ನೇಹಿತರೊಂದಿಗೆ ವಿನೋದ ಸಿಂಹರಾಶಿ ಇಷ್ಟಪಡದವು ನಿರ್ಲಕ್ಷಿಸುವುದು ಕಷ್ಟಕರವಾದ ವಾಸ್ತವವನ್ನು ಎದುರಿಸುವುದು ರಾಜ ಅಥವಾ ರಾಣಿಯಂತೆ ಪರಿಗಣಿಸದೇ ಇರುವುದು ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಧನ್ಯವಾದಗಳು